ನಮಸ್ತೆ friends, welcome back to my channel. ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸ್ಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದೆಂದು, ಕೆಚ್ಚದೆ ಇರಬೇಕೆಂದೆಂದು, ಆಗದು ಎಂದು. ಏನಿವತ್ತು ಅಣ್ಣವ್ರ ಸಾಂಗ್ ಹಾಡ್ತಾ ಇದ್ದಾಳೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತಿನ ಮ್ಯಾಟ್ರ್ ಆಗಿತ್ತು, ಅದ್ರ ಬಗ್ಗೆ ಮಾತಾಡೋಕ್ಕೆ ಇದೊಂದು ಸಾಂಗ್ನ ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಒಂದು ಪುಟ್ಟ ಮಾತು ದೊಡ್ಡ ವ್ಯತ್ಯಾಸವನ್ನೇ ಮಾಡುತ್ತಂತೆ, ಅಥವಾ ಒಂದು ಚಿಕ್ಕ ನಡೆ ಲೈಫಲ್ಲಿ ಬಿಗ್ ಟ್ವಿಸ್ಟನ್ನು ಕೊಡುತ್ತಂತೆ, ದೊಡ್ಡ ಬದಲಾವಣೆಯನ್ನು ಮಾಡುತ್ತೆ ಅಂತ. ಅದನ್ನು ಒಂದು ಪುಟಾಣಿ ಸ್ಟೋರಿ ಅದ್ರ ಮೂಲಕ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಆನೆ ಯಾರು ನೋಡಿಲ್ಲ ಫ್ರೆಂಡ್ಸ್ ಆನೆನ? ಆನೆ ಅಂದರೆ ಒಂದು ದೈತ್ಯ ಪ್ರಾಣಿ. ಅದಕ್ಕೇನಾದರೂ ಸ್ವಲ್ಪ ರೊಚ್ಚಿಗೆದ್ರೆ ಅದು ಯಾವ ರೀತಿ ನಡ್ಕೊಳ್ಳುತ್ತೆ ಅಂತ ನಾವು ಊಹಿಸೋಕ್ಕೂ ಸಾಧ್ಯ ಇಲ್ಲದೆ ಇರುವಂಥ ಬಲಿಷ್ಠವಾದ ಪ್ರಾಣಿ. ಆನೆ ಮರಿಗಳು ತುಂಬ ತುಂಟ ಮರಿಗಳು, ಯಾವಾಗಲೂ ಆಟ ಆಡಿಕೊಂಡು ಮಕ್ಕಳು ಹೇಗೋ ಅವು ಹಾಗೆ ಇರ್ತವೆ. ಅಂಥ ಒಂದು ತುಂಟ ಆನೆ ಮರಿನ ಒಬ್ಬ ಮಾವುತ ಒಂದು ದೊಡ್ಡ ಮರಕ್ಕೆ ದಪ್ಪ ಸರಪಣಿ ಹಾಕಿ ಕಟ್ಟಾಕಿರ್ತಾನೆ. ಯಾವುದನ್ನ? ಪುಟ್ಟ ಆನೆ ಮರಿನ. ಪುಟ್ಟ ಆನೆ ಮರಿ ಅಂದರೆ ನಾವು ಇಷ್ಟು ತೋರಿಸ್ತಾ ಇದ್ದೀವಿ, ಬಟ್ ಅದು ಅಷ್ಟಲ್ಲ ಇರತ್ತೆ ಒಂದು ಹಂತಕ್ಕೆ ಆನೆ ಮರಿ. ಆ ಆನೆ ಮರಿ ತುಂಬ ಪ್ರಯತ್ನ ಪಡುತ್ತೆ, ಸತತವಾಗಿ ಪ್ರಯತ್ನ ಪಡುತ್ತೆ. ಏನಕ್ಕೆ? ಆ ಸರಪಣಿಯಿಂದ ಬಿಡಿಸ್ಕೊಳ್ಳೋದಕ್ಕೆ. ಆಗೋದೇ ಇಲ್ಲ ಅದ್ರ ಕೈಲಿ. ಎಷ್ಟು ಪ್ರಯತ್ನ ಪಡೆಯುತ್ತೆ, ಎಳೆಯುತ್ತೆ, ಏನೇನೋ ಮಾಡುತ್ತೆ, ಬಟ್ ಅದ್ರ ಕೈಲಿ ಆಗಲ್ಲ. ಅಷ್ಟು ಗಟ್ಟಿಯಾಗಿ ದಪ್ಪ ಮರಕ್ಕೆ ಕಟ್ಬಿಟ್ಟಿರ್ತಾರೆ. ಯಾವುದನ್ನು? ಮರಿ ಆನೆನ. ಆಗ ಆನೆ ಮರಿ ಯೋಚನೆ ಮಾಡುತ್ತೆ, ಅಯ್ಯೋ ನನ್ನ ತುಂಬ ಗಟ್ಟಿಯಾಗಿ ಕಟ್ಬಿಟ್ಟಿದ್ದಾರೆ, ನನ್ನಿಂದ ಯಾವತ್ತೂ ಇದನ್ನು ಬಿಡಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತ ಮನಸ್ಸಿನಲ್ಲಿ ಇಟ್ಕೊಳ್ಳುತ್ತೆ.
ಮತ್ತು ಅದರಿಂದ ಬಿಡಿಸ್ಕೊಳ್ಳೋ ಪ್ರಯತ್ನ ಕೂಡ ನಿಲ್ಲಿಸ್ಬಿಡುತ್ತೆ. ಅದ್ರ ಮನಸ್ಸಿನಲ್ಲಿ ಥಾಟ್ ಏನಾಗುತ್ತೆ, ಆಲೋಚನೆ ಏನಾಗುತ್ತೆ ಅಂದರೆ, ಓ, ಒಂದು ದೈತ್ಯ ಮರಕ್ಕೆ ನನ್ನ ಕಟ್ಬಿಟ್ಟಿದ್ದಾರೆ, ಇದರಿಂದ ನಾನು ಯಾವತ್ತೂ ಬಿಡಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಆಲೋಚನೆನ ತನ್ನ ತಲೆಯಲ್ಲಿ ತುಂಬ್ಕೊಂಡ್ಬಿಡುತ್ತೆ. ಅದು ಬೆಳೀತಾ ಬೆಳೀತಾ ಇನ್ಯಾವತ್ತೂ ನಾನು ಇದರಿಂದ ಬಿಡಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮನಸ್ಥಿತಿಗೆ ತಲುಪಿರುತ್ತೆ. ಆ ಪುಟಾಣಿ ಆನೆ ಬೆಳೆದು ದೊಡ್ಡ ಆಗ್ತಾ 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 ದೈತ್ಯ ಆನೆ ಆಗಿ ಬೆಳೆಯುತ್ತೆ. ಆ ಬೆಳೆದು ದೊಡ್ಡದಾದಂಥ ಆನೆನ ಆ ಮಾವುತ ಒಂದು ಚಿಕ್ಕ ಗಿಡಕ್ಕೆ ಕಟ್ಟಾಕಿರ್ತಾನೆ. ಆದರೆ ಆ ಆನೆ ಬಿಡಿಸ್ಕೊಳ್ಳೋ ಪ್ರಯತ್ನನ ಮಾಡೋದೇ ಇಲ್ಲ. ಯಾಕೆ? ಅದ್ರ ತಲೆಯಲ್ಲಿ ಏನು ಕೂತಿದೆ, ಅದ್ರ ಮನಸ್ಥಿತಿ ಏನಾಗಿದೆ? ಒಂದು ದೊಡ್ಡ ಮರ, ದೊಡ್ಡ ಸರಪಣಿ, ನಾನು ಅದನ್ನು ಬಿಡಿಸ್ಕೊಳ್ಳೋಕ್ಕಾಗಲ್ಲ ಅನ್ನೋ ಥಾಟು, ಆಲೋಚನೆ ಅದ್ರ ತಲೆಯಲ್ಲಿ ಕೂತ್ಬಿಟ್ಟಿದೆ. ಒಂದು ಚಿಕ್ಕ ಗಿಡಕ್ಕೆ ಕಟ್ಟಿದ್ರು, ಒಂದು ಸಣ್ಣ ಹಗ್ಗದಲ್ಲಿ ಕಟ್ಟಿದ್ರು ಅದು ಬಿಡಿಸ್ಕೊಳ್ಳೋ ಪ್ರಯತ್ನನ ಮಾಡೋದೇ ಇಲ್ಲ. ಈ ರೀತಿ ಇರೋದ್ರಿಂದ ಆನೆ ಅದು ಪ್ರಯತ್ನನೇ ಪಡಲ್ಲ. ನಿಮಗೂ ಗೊತ್ತು ಆನೆ ಎಷ್ಟು ಬಲಿಷ್ಠವಾದದ್ದು ಅಂತ. ಸುಮ್ಮನೆ ಒಂದು ಸಾರಿ ಹಿಂಗೆ ಸೊಂಡ್ಲನ್ನ ಒದ್ರು ಬಿಟ್ರೆ ಎಷ್ಟು ಜನ ಒದ್ರಕೊಂಡ್ಬಿಡ್ತಾರೋ ಒಂದೂ ಗೊತ್ತಾಗೋದಿಲ್ಲ. ಅಂಥ ಆನೆ ಪ್ರಯತ್ನ ಕೂಡ ಪಡಲ್ಲ. ಇದೇ same to same lower middle class ಮನುಷ್ಯರ ಜೀವನದಲ್ಲಿ ಯಶಸ್ಸು ಅನ್ನೋದು ಮರೀಚಿಕೆ ಯಾಕೆ ಹೇಳಿ? ಅವರು ಹೀಗೇನೆ ಫಸ್ಟ್ ಪ್ರಯತ್ನ ಪಡ್ತಾರೆ, ಏನೋ ಒಂದು ಸಕ್ಸಸ್ ಕಾಣಬೇಕು ಅಂತ, ಫೇಲ್ಯೂರ್ ಆಗತ್ತೆ. ಮರಳಿ ಯತ್ನವ ಮಾಡು ಅಂತ ಮತ್ತೆ ಪ್ರಯತ್ನ ಪಡ್ತಾರೆ, that also failed. ಇನ್ನೂ ಒಂದು ಸಾರಿ ಪ್ರಯತ್ನ ಪಡ್ತಾರೆ, ನೋ ಯೂಸ್. ಅಲ್ಲಿಗೆ ಪ್ರಯತ್ನನ ಬಿಟ್ಬಿಡ್ತಾರೆ. ಅವ್ರ ಪ್ರಯತ್ನ ಅಷ್ಟೇ ಬಿಡೋದಿಲ್ಲ, ಅವ್ರು ಕಟ್ಕೊಂಡಿರುವಂಥ ಕನಸುಗಳನ್ನು ಮೂಟೆ ಕಟ್ಟಿ ಬದಿಗಿಟ್ಟು ಎಲ್ಲವನ್ನು ಇನ್ನೇನು ನನ್ನ ಕೈಲಿ ಆಗೋಲ್ಲ ಅಂತ ಇಲ್ಲಿ ಬೆಳೆಸ್ಕೊಂಬಿಟ್ಟು ಅವರು ಒಂದು ಬೇರೆ ಕಡೆ ಕೆಲಸಕ್ಕೋ ಅಥವಾ ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡೋ, ಬೀದಿ ಬದಿ ವ್ಯಾಪಾರ ಮಾಡಿಕೊಂಡೋ ತಮ್ಮ ಬದುಕನ್ನ ನಡೆಸ್ಬಿಡ್ತಾರೆ.
ಒಂದು 20-30 ಸಾವಿರ ಸ್ಯಾಲ್ರಿಗೆ ಹೋಗೋದು ಇಷ್ಟೇ ನನ್ನ ಲೈಫು, ನನ್ನ ಕೈಲಿ ಇನ್ನೇನು ಆಗೋದೇ ಇಲ್ಲ ಅಂತ ಜೀವನ ಸಾಗಿಸ್ಬಿಡ್ತಾರೆ. ಆ ಯಶಸ್ಸೇ ಆ ವ್ಯಕ್ತಿನ ಹುಡ್ಕೊಂಡು ಬಂದರೂ ಕೂಡ ಅವನು ಪ್ರಯತ್ನ ಪಡಲ್ಲ. ಯಾಕೆಂದರೆ ಈಗ ಆಲ್ರೆಡಿ ಫೇಲ್ಯೂರ್ ಆಗಿರ್ತಾನೆ. ಆ ಫೇಲ್ಯೂರ್ ಅನ್ನೋ ಭಯ, ಅವನ ಥಾಟು, ಅವನ ಕೈಲಿ ಆಗಲ್ಲ ಅನ್ನೋದು ಅವನ ತಲೇಲಿ ಕೂತ್ಬಿಟ್ಟಿರುತ್ತೆ. ಸೊ ಅವನು ಪ್ರಯತ್ನ ಕೂಡ ಪಡಲ್ಲ. ಯಶಸ್ಸು ಅವನ ಮುಂದೆ ಬಂದರೂ ಕೂಡ ಅವನು ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಲ್ಲ. ಯಾವುದೇ ಮನುಷ್ಯ ಈ ಥಾಟಿಂದ ಆಚೆ ಬರಬೇಕು. ಆಚೆ ಬಂದ್ರೇ ಯಶಸ್ಸು ಅನ್ನೋದು ಸಿಗೋದು. ನಾವೇನು ಪ್ರಯತ್ನ ಪಡ್ತೀವಿ, ನಾವೇನು ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಮನುಜ ಅಂತ ನಮ್ಮ ದೊಡ್ಡವ್ರು ಹೇಳಿರೋ ಹಾಗೆ ಮರಳಿ ಪ್ರಯತ್ನ ಪಟ್ಟರೆ ಯಾವುದಾದ್ರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಂತ ನಾನು ಈ ಒಂದು ಪುಟಾಣಿ ಸ್ಟೋರಿ ಮೂಲಕ, ಪುಟಾಣಿ ಎಕ್ಸಾಂಪಲ್ ಮೂಲಕ ನಾನು ನಿಮಗೆ ಎಚ್ಚರಿಸ್ತಾ ಇದ್ದೀನಿ ಅಷ್ಟೇ. ಒಂದು ಸಣ್ಣ ಪ್ರಯತ್ನ ನಂದು. ಅದ್ರ ಬಗ್ಗೆ ಆಲೋಚನೆ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇಂಥ ಒಳ್ಳೊಳ್ಳೆ ಮಾಹಿತಿಗಳು ನಿಮಗೆ ತಲುಪ್ತವೆ ಅಂತ ಹೇಳ್ತಾ ನಮಸ್ತೆ ಫ್ರೆಂಡ್ಸ್.